ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಏನಪ್ಪ ಇವತ್ತು ವಿಡಿಯೋ ಮಾಡೋಕ್ಕೆ ಕಾರಣ ಅನ್ನಪ್ಪ ಅಂದರೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ವೃತ್ತ ನಮ್ಮ ಹೊಸಪೇಟೆಯಲ್ಲಿ. ಅಂದರೆ ಯಾರಿಗೆ ಗೊತ್ತೈತೆ ಇಲ್ಲ ಗೊತ್ತಿಲ್ಲ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ವೃತ್ತ ಅಂತಂದು ಹೇಳಿ ನೀವು ಕೇಳಿರ್ಬೋದು. ಅದು ಯಾರಿಗೂ ಗೊತ್ತಾಗಲ್ಲ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಂತ ಹೇಳಿದ್ನಪ್ಪ ಅಂದರೆ ಮೂರಂಗಡಿ ಸರ್ಕಲ್ ಅಂತಂದೇಳಿ ಅಂದರೆ ಎಲ್ಲರಿಗೂ ಗೊತ್ತು. ಮೂರಂಗಡಿ ಸರ್ಕಲ್ ಅಂದರೆ ಎಲ್ಲರಿಗೆ ಗೊತ್ತಾಗುತ್ತೆ. ಅಂದ್ರೆ ಬಸ್ ಸ್ಟ್ಯಾಂಡಿಗೆ ಮೇನ್ ಅಂದ್ನಪ್ಪ ಅಂದ್ರೆ ಅದೇ ರೋಡ್ಲಿಂದ ಹೋಗ್ಬೇಕು. ಬಸ್ ಸ್ಟ್ಯಾಂಡ, ರೈಲ್ವೆ ಸ್ಟೇಷನ್ ಎಲ್ಲ ತಲ್ಲಿ ಅದು ಮೇನ್ ರೋಡ್ ಆಗಿರೋದ್ರಿಂದ ರೋಡ್ ಪೂರ ಹದಗೆಟ್ಟಿದೆ, ಪೂರ ಹಾಳಾಗಿದೆ. ಕಮ್ಮಿ ಕಮ್ಮಿ ನಾನು ನೋಡೋಕೆ ನಿಂತ್ಕೊಂಡಲ್ಲಿಂದ ಅದು ಕಮ್ಮಿ ಕಮ್ಮಿ ಅಂದ್ರೆ ಒಂದು ಒಂದೂವರೆ ವರ್ಷ ಆಯ್ತು. ಅದನ್ನ ಇನ್ನೂವರೆಗೆ ಆತ ಸಂಬಂಧಪಟ್ಟ ಅಧಿಕಾರಿಗಳು ಎದಕ್ಕೆ ಹಿಂಗೆ ಏನು ಏನು ಕೇರೆ ಮಾಡ್ತಾಯಿಲ್ಲ. ಎಮ್ ಎಲ್ ಎಗಳು ಅಷ್ಟೇ, ಮಿನಿಸ್ಟ್ರುಗಳು ಅಷ್ಟೇ. ಅದು ಯಾಕಂತಂದೇಳಿ ನಾನು ಮಾತಾಡ್ತಿರ್ಬೋದು ಈ ಥರ. ಅದನ್ನ ವಿಡಿಯೋ ನೋಡ್ರಿ, ಆಮೇಲೆ ನಾನು ಮತ್ತೆ ಮಾತಾಡ್ತೀನಿ. ನಡೆದರ ಸುಂದರ
ಕಾನ್ಫಿಡೆಂಟ್ ಆಗಿ ಕಾನ್ಫಿಡೆಂಟ್ ಆಗಿ ಕಾನ್ಫಿಡೆಂಟ್ ಆಗಿ
<laughs> ನೋಡಿರ್ಬೋದು ವಿಡಿಯೋ. ಹಂಗಾಗಿ ದಯಮಾಡಿ ಅಧಿಕಾರಿಗಳಿಗೆ, ಎಮ್ ಎಲ್ ಎಗೆ, ಮಿನಿಸ್ಟ್ರಿಗೆ ನನ್ನ ಒಂದು ಮನವಿ, ಯಾರು ಹೇಳ್ಯಾರೋ ಗೊತ್ತಿಲ್ಲ. ಆಮೇಲೆ ದಯವಿಟ್ಟು ಅದನ್ನು ಸ್ವಲ್ಪ ರೋಡು ಪೂರ ದುರಸ್ತಿ ಆಗಿದೆ, ಅದನ್ನು ನೀಟಾಗಿ ಮಾಡಿಕೊಟ್ನಪ್ಪ ಸಾರ್ವಜನಿಕರಿಗೆ ಪ್ರತಿಯೊಬ್ಬರಿಗೂ ಅನುಕೂಲ ಆಗುತ್ತೆ. ನನ್ನ ಮನವಿ ಎಕ್ಸ್ಪೆಷಲಿ ಹೊಸಪೇಟೆ ಜನದ ಕಡೆಯಿಂದ ಭಾಳ ತೊಂದರೆ ಆಗ್ತಿದೆ, ನೈಟ್ ಅಡ್ಡಾಡೋಕ್ಕೆ ಆಗಲ್ಲ. ಹಂಗಾಗಿ ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಇಲ್ಲಿ ಈ ವಿಡಿಯೋ ಮುಕ್ತಾಯ ಮಾಡ್ತೀವಿ. ಯಾರ್ಯಾರು ನನ್ನ ಚಾನಲ್ ಬಿ ಡಿ ಪಿ kannadiga ಇನ್ನು ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಒತ್ತಿ ಸಪೋರ್ಟ್ ಮಾಡ್ತಾಯಿರಿ. ಜೈ ಹಿಂದ್.